ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಮಂದಿ ಅಡ್ಡಾಡಕರ ಬಿಡ್ತಿರಲ್ಲ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಕಾಳ್ತಾರ. ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏ, ನಾ ಅಂತ ಸ್ವಾಮಿ ಅಲ್ಲ. ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ. ಒಲೆ ತಗೋ.
ಸ್ನೇಹಿತರ, ಪೊಲೀಸ್ ಅಂತಂದ್ರೆ ಘನವೆತ್ತಂತಹ ಸರ್ಕಾರಗಳು ತನ್ನ ಪ್ರಜೆಗಳ ರಕ್ಷಣೆಯನ್ನು ಮಾಡೋದಕ್ಕೆ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವ ಸಲುವಾಗಿ ಯಾವುದೇ ಜಾತಿ, ಧರ್ಮ, ಭಾಷೆ, ಲಿಂಗಭೇದ, ವ್ಯಕ್ತಿ ಸ್ಥಾನಮಾನಗಳಿಗೆ ಬಡವ ಶ್ರೀಮಂತ ಎನ್ನದೆ ಸರ್ವರಿಗೂ ಸಮಾನವಾದಂತಹ ನ್ಯಾಯವನ್ನ ದೊರಕಿಸಿಕೊಡುವಂತಹ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಒಂದು ಕೆಲಸವನ್ನ ಮಾಡಬೇಕಾಗುತ್ತೆ. ಅದೇ ರೀತಿ ಪೊಲೀಸವರು ಸರ್ಕಾರದ ಲಾಂಛನವನ್ನು ಹೊತ್ತು ಸಮವಸ್ತ್ರವನ್ನ ಧರಿಸಿ ಸರ್ಕಾರಕ್ಕೆ ಕಳಂಕ ಬರುವಂತಹ ರೀತಿಯಲ್ಲಿ ಅಥವಾ ಅಗೌರವ ತರುವಂತಹ ರೀತಿಯಲ್ಲಿ ಕೆಲಸವನ್ನ ಮಾಡಬಾರದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಬಾಗಲಕೋಟೆ ಜಿಲ್ಲೆಯ ಸಿದ್ದನಕೊಳ್ಳ ಮಠದ ಶಿವಕುಮಾರ ಸ್ವಾಮೀಜಿ ಎನ್ನುವಂತಹ ಲೈವ್ ಸ್ವಾಮಿಗೆ ಸರ್ಕಾರದ ಲಾಂಛನವನ್ನು ಹೊತ್ತು ಸಮವಸ್ತ್ರವನ್ನ ಧರಿಸಿ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹಣವನ್ನು ಪಡೆಯತಕ್ಕಂತಹ ವಿಡಿಯೋ ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದೇ ರೀತಿ ಆ ಲೈವ್ ಸ್ವಾಮಿಯು ಕೂಡ ಘನವೆತ್ತ ಸರ್ಕಾರದ ಲಾಂಛನವನ್ನು ಹೊತ್ತು ಸಮವಸ್ತ್ರವನ್ನು ಧರಿಸಿದಂತಹ ಪೊಲೀಸರ ಮೂಲಕ ತನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಸಿಕೊಳ್ಳುವಂತಹ ವಿಡಿಯೋವನ್ನ ಮಾಡಿ ಈ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ನಂತರ ಎಲ್ಲ ಕಡೆ ವೈರಲ್ ಆಗಿ ಸರ್ಕಾರದ ಘನತೆಗೆ ಧಕ್ಕೆ ತರುವಂತಹ, ಕಳಂಕ ತರುವಂತಹ ಕೆಲಸವನ್ನ ಮಾಡಿದ್ದಾರೆ.
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಮಂದಿ ಅಡ್ಡಾಡಕರ ಬಿಡ್ತಿರಲ್ಲ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಕಾಳ್ತಾರ. ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏ, ನಾ ಅಂತ ಸ್ವಾಮಿ ಅಲ್ಲ. ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ. ಒಲೆ ತಗೋ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವನ್ ಖರ್ಚು ಮಾಡಬೇಡ್ರಿ.
ಗುರು ಬಾ ಮುಂದೆ.
ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇಸು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಡುಮ್ ನನ್ನ ಮಗನ ಬರೋದ ಬಿಟ್ಟು.